ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವ ಶಿಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ಇಳಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗಾಗು ಮಂಕುತಿಮ್ಮ ಅಂತೇಳಿ DVG ಅವರೊಂದು ಕಗ್ಗದಲ್ಲಿ ಹೇಳಿದ್ದಾರೆ. ಅಂತೇಳಿದ್ರೆ ನಮ್ಮ ಲಯನ್ಸ್ ಸಂಸ್ಥೆ ಯಾವ ಥರ ಕಾರ್ಯ ಮಾಡ್ತದೆ ಅಂತ ಹೇಳಿದ್ರೆ, ನಾವು ತುಂಬ ತೀರಾ ಕೆಳಮಟ್ಟದಲ್ಲಿರುವಂಥ ಜನರನ್ನು ಗುರಿಯಾಗಿರಿಸಿಕೊಂಡು, ಯಾಕಂದರೆ ಅವರಿಗೆ ಬೇಕಾದಂಥ ಅತ್ಯಗತ್ಯ ವಿಷಯ, ಅತ್ಯಗತ್ಯವಾದಂಥ ಸವಲತ್ತುಗಳು, ಉದಾಹರಣೆಗೆ ಆಗಲಿ ಊಟಕ್ಕಾಗಲಿ ಅಥವಾ ಯಾವ್ದಾದ್ರು ಮನೆ ಇಲ್ಲದ ನಿರ್ಗತಿಕರಿಗೆ ಸಹಾಯ ಮಾಡೋದು ನಮ್ಮ ಉದ್ದೇಶ. ಈ ಉದ್ದೇಶದಲ್ಲಿ ನಾನೊಂದು 2 ವರ್ಷ ಮೊದಲು ಲಯನ್ಸ್ ಕ್ಲಬ್ ಬಪ್ಪನಾಡು ಇನ್ಸ್ಪೈರ್ ಅಂತೇಳಿ ಒಂದು ಹೊಸ ಸಂಸ್ಥೆಯನ್ನು ಹುಟ್ಟಾಕಿದೆ. ಅದರ ಮೊದಲು ನಾನು ಮುಲ್ಕಿ ಸಂಸ್ಥೆಯಲ್ಲಿದ್ದೆ. ಈ ಸಂಸ್ಥೆ ಹುಟ್ಟಾಕಿ ಕಳೆದ ವರ್ಷ ನನ್ನ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳಿಗೆ ಸಪೋರ್ಟ್ ಮಾಡೋದು. ಯಾಕಂದರೆ ಸರ್ಕಾರಿ ಶಾಲೆಗಳು ಈಗ ಆಂಗ್ಲ ಮಾಧ್ಯಮ ಶಾಲೆಗಳು ಬೇಕಾದಷ್ಟು ಪೈಪೋಟಿ ಕೊಡ್ತಾ ಉಂಟು ಒಂದು ಕಡೆಯಿಂದ. ಒಂದು ಕಡೆಯಿಂದ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಿದೆ. ಆಚೆಯಿಂದ ಅಂಥ ವಿಷಯದ ನಡುವೆ ಸರ್ಕಾರಿ ಶಾಲೆಗಳು ನಡೆಯುವುದೇ ಭಾರಿ ಕಷ್ಟ. ಅದರಲ್ಲಿ ಡಿಜಿಟಲ್, ಮೇಡಮ್ ಹೇಳಿದಾಗೆ ಡಿಜಿಟಲೀಕರಣದ ಇದು ಶಿಕ್ಷಣ ಕೊಡಬೇಕಾದ್ರೆ ಭಾರಿ ಕಷ್ಟ. ಅದಕ್ಕೋಸ್ಕರ ನಾನು ನಮ್ಮದೊಂದು ವರ್ಷಕ್ಕೊಂದು 2-3 Computer ಒಂದೊಂದು ಶಾಲೆ ಕೊಡುವ, ಸರ್ಕಾರಿ ಶಾಲೆಗೆ ನಮ್ಮಿಂದ ಆಗುವಂಥದ್ದು. ಅವಕಾಶಕ್ಕಾಗಿ ಧನ್ಯವಾದ.
ನಮಸ್ತೆ. ಈಗಿನ ಆಧುನಿಕ ಜಗತ್ತಿನಲ್ಲಿ ಮಕ್ಕಳು ಮನೆಯಲ್ಲಿ ಹೇಗೆ ಕೂತ್ಕೊಂಡು ಮೊಬೈಲನ್ನು ಒತ್ತಿಕೊಂಡು ಕೂತ್ಕೊಳ್ತೀರ ಮನೆಯವ್ರ ಹತ್ರ ಜಗಳ ಮಾಡಿ ಅಲ್ಲ, ಅದೇ ರೀತಿ ನೀವು ಇಲ್ಲಿ ಕಂಪ್ಯೂಟರನ್ನು ಕಲೀಲಿಕ್ಕೆ ಟೀಚರ್ ಹತ್ರ ಜಗಳ ಮಾಡಿ ನಮಗೆ ಹೆಚ್ಚಾಗಿ ಕಲಿಸಿಕೊಡಿ ಅಂತ ಹೇಳ್ಬೇಕು. ಯಾಕಂದರೆ ಈಗ 9th 10th next ಕಾಲೇಜಿಗೆ ಹೋಗುವಾಗ ನಿಮಗೆ ತುಂಬ ಅಗತ್ಯ ಅದೆಲ್ಲ. ಯಾಕೆ ಹೇಳಿದ್ರೆ ನಾನು ಕೂಡ ಗೌರ್ಮೆಂಟ್ ಸ್ಕೂಲಲ್ಲೇ ಕಲ್ತವ. ಈಗ ಬ್ಯಾಂಕಲ್ಲಿ ಉದ್ಯೋಗ ಮಾಡ್ತಿದ್ದೇನೆ. ಆಗ ನಮಗೆ Computer ಎಲ್ಲ ಇಲ್ಲ. ಈಗ ಬ್ಯಾಂಕಲ್ಲಿ ಬಂದ ನಂತರ Computer ಅಂತ ಹೇಳಿ ನಮಗೆ ಕೂಡ ಏನು ಟ್ರೈನಿಂಗ್ ಅಂತ ಎಂತ ಇರುವುದಿಲ್ಲ. ಹೋಗಿ ಕೂತ್ಕೊಳಿಸ್ತಾರೆ, Computer ಇದರಲ್ಲಿ ಮಾಡಿ ಅಂತ ಹೇಳ್ತಾರೆ. ಹೇಳಿ ನಮಗೆ ಪ್ರಾಯೋಗಿಕವಾಗಿ ನಿಮಗೆ ಈಗ ಅವಕಾಶ ಇದೆ ಕಲೀಲಿಕ್ಕೆ, ಚೆಂದಾಗಿ ಕಲೀರಿ ಕಾಲೇಜ್.
ವೇದಿಕೆಯಲ್ಲಿರುವಂತಹ ಲಯನ್ಸ್ ಕ್ಲಬ್ನ ಹಿರಿಯ ವ್ಯಕ್ತಿಗಳು ಶ್ರೀಯುತ ವೆಂಕಟೇಶ್ ಹೆಬ್ಬಾರ್ ಸರ್ ಅವರು, ಇಲ್ಲಿನ ಅಧ್ಯಕ್ಷರು ಹಾಗೂ ನಮ್ಮ ಉಪಾಧ್ಯಕ್ಷರು, ಖಜಾಂಚಿಗಳು, ಈ ಶಾಲೆಯ ಮುಖ್ಯ ಶಿಕ್ಷಕರೇ, ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಸಹ ಶಿಕ್ಷಕರ ಸಂಘದ ಒಂದು ಮೂಲ ಉದ್ದೇಶ ಅಂತ ಹೇಳಿದರೆ ಒಂದು ನಾಣ್ಯದ ಎರಡು ಮುಖಗಳು ಮಕ್ಕಳೇ. ಒಂದು ಬದಿಯಲ್ಲಿ ಶಿಕ್ಷಕರ ಸಮಸ್ಯೆಗಳನ್ನು ನೀಗಿಸುವುದಾದರೆ, ಮತ್ತೊಂದು ಬದಿಯಲ್ಲಿ ಶಾಲೆ ಅಭಿವೃದ್ಧಿ ಮಾಡಬೇಕು, ಶಿಕ್ಷಕರಿಗೆ ಬೇಕಾದ ಸೌಲಭ್ಯ ಕೊಡಬೇಕು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡುವಂಥ ಒಂದು ಸಹಕಾರ ಕೊಡಬೇಕು ಅಂತ. ನಮ್ಮ ಸಹ ಶಿಕ್ಷಕರ ಸಂಘ ಕಳೆದ ವರ್ಷ ಸುದೀರ್ಘವಾಗಿ ನಮ್ಮ ಹಲವಾರು ದಾನಿಗಳನ್ನು ಭೇಟಿಯಾಗಿ ಬೇರೆ ಬೇರೆ ಶಾಲೆಗಳಿಗೆ ನಾವು ಬೇಕಾದಂಥ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಕೊಟ್ಟಂತಹ ವಸ್ತುವನ್ನು ಸದುಪಯೋಗ ಪಡಿಸಿಕೊಂಡು ವಿದ್ಯೆಯ ಮೂಲಕ ಗುಣಮಟ್ಟದ ಶಿಕ್ಷಣ ಪಡೆಯುವುದು ನಿಮ್ಮ ಕೈಯಲ್ಲಿದೆ. ನೀವು ಮುಖ್ಯವಾಗಿ ಮಕ್ಕಳು ಒಬ್ಬರೊಬ್ಬರನ್ನು ಅಕ್ಕ ತಂಗಿಯರಾಗಿ, ಅಣ್ಣ ತಮ್ಮಂದಿರಾಗಿ ಪ್ರೀತಿಯಲ್ಲಿ ನೋಡಿಕೊಳ್ಬೇಕು. ಯಾವಾಗ ನೀವು ಹೇಗೆ ಮನೆಯಲ್ಲಿ ಅಣ್ಣ ತಮ್ಮಂದಿರಾಗಿ ಅಕ್ಕ ತಂಗಿಯರಾಗಿ ಇರ್ತೀರೋ ಹಾಗೆಯೇ ಶಾಲೆಗೆ ಬಂದಾಗ ನಿಮ್ಮ ನಿಮ್ಮ ತರಗತಿಯಲ್ಲಿ ನೀವಿರುವುದು ನಿಮ್ಮ ಮನೆಯಲ್ಲಿ ಒಂದು ಇದ್ದ ಹಾಗೆ. ಅಂತಹ ಪ್ರೀತಿ ಬಾಂಧವ್ಯ ಮಕ್ಕಳ ಮಧ್ಯೆ ಮೊದಲಾಗಿ ಬರಬೇಕು. ಜೊತೆಗೆ ನಿಮ್ಮ ಶಾಲೆಯ ಶಿಕ್ಷಕರಿಗೆ ಕೂಡ ಉತ್ತಮ ರೀತಿಯ ಗೌರವ ಕೊಡುವಂಥದ್ದು ಮೊದಲು ಕಲಿಯೋದು. ಮೌಲ್ಯ ಶಿಕ್ಷಣ, ಅದರ ಜೊತೆಗೆ ಪಾಠ ಬೋಧನೆ ಎರಡನ್ನೂ ಶಿಕ್ಷಕರು ತುಂಬ ಕಷ್ಟಪಟ್ಟು ನಿಮಗೆ ಮಾಡ್ತಾರೆ. ಅಂತಹ ಬೋಧಿಸುವಂತಹ ಶಿಕ್ಷಕರಿಗೆ ಗೌರವ ಕೊಡುವುದರ ಮುಖೇನ ಒಳ್ಳೆಯ ಮೌಲ್ಯಾಧಾರಿತ ಶಿಕ್ಷಣವನ್ನು ಕಲಿಯಿರಿ, ಸಮಾಜದಲ್ಲಿ ವ್ಯಕ್ತಿಗಳಾಗಿ ಬಾಳಿ.
ನಿಮ್ಮ ಮುಖ ಕಾಣುದಿಲ್ಲ ಅಲ್ಲಿ.
ಮಕ್ಕಳು ಕಾಣ್ತಾರಾ ಅಥವಾ ಇಲ್ಲಿ ಬರ್ಲಿಯಾ, ಕೂತ್ಕೊಳ್ಳಿಯಾ?
ಹಾ, ಕಾಣ್ತಾರೆ ಎಲ್ರು.
ಮಕ್ಕಳೇ ಇಲ್ಲಿ ಬಂದು.
ಇವರಿಗೆ ಆಚೆ ಬನ್ನಿ.
ಕೆಳಗೆ ಇಟ್ಟು ಈಗ ಹಿಡಿದು.
ಸ್ಕೂಟರ್.